ಗೆಳೆಯರೆ, ಕೃಷಿ ತ್ಯಾಜ್ಯವನ್ನು ಕಚ್ಚಾ ವಸ್ತುವಾಗಿ ಬಳಸಿಕೊಂಡು ಸಿದ್ಧವಾದ ಬಯೋಬ್ರಿಕ್ಸ್ನಿಂದ ಕಟ್ಟಡ ನಿರ್ಮಾಣ ಮಾಡುವ ಕುರಿತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಕಟ್ಟಡ ನಿರ್ಮಾಣ ಕಾಮಗಾರಿ ದುಬಾರಿಯಾಗುತ್ತಿರುವ ಈ ದಿನಗಳಲ್ಲಿ ಇಲ್ಲೊಂದು ಪರಿಸರ ಸ್ನೇಹಿ ittige ತಯಾರಿಕೆ ತಂತ್ರಜ್ಞಾನ ಗಮನ ಸೆಳೆಯುವಂತಿದೆ. ಹೈದರಾಬಾದಿನ ಐಐಟಿ ಮಾನ್ಯ ಮಾಡಿರುವ ಈ ತಂತ್ರಜ್ಞಾನ ದೇಶದೆಲ್ಲೆಡೆ ಜನಪ್ರಿಯವಾಗುವ ಎಲ್ಲ ಲಕ್ಷಣಗಳಿದ್ದು, ಕಟ್ಟಡ ನಿರ್ಮಾಣ ಕಾಮಗಾರಿಯಲ್ಲಿ ಇದು ಮಹತ್ವದ ಹೆಜ್ಜೆ ಎನಿಸಲಿದೆ. ನಮ್ಮ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೃಷಿ ತ್ಯಾಜ್ಯ ಪ್ರತಿ ವರ್ಷ ಉತ್ಪಾದನೆಯಾಗುತ್ತದೆ. ಕೃಷಿ ಬೆಳೆಗಳ ಕಟಾವಿನ ನಂತರ ಉಳಿಯುವ ಕೊಳೆ ತ್ಯಾಜ್ಯಗಳೆಲ್ಲವುಗಳ ಪ್ರಮಾಣವನ್ನು ಲೆಕ್ಕ ಹಾಕುವುದಕ್ಕೆ ಸಾಧ್ಯವಿಲ್ಲ. ಅದೊಂದು ಅಗಾಧ ಪ್ರಮಾಣದಲ್ಲಿ ತ್ಯಾಜ್ಯ ಸೃಷ್ಟಿಯಾಗುತ್ತದೆ. ಪಂಜಾಬ್, ಹಿಮಾಚಲ ಪ್ರದೇಶಗಳಲ್ಲಿ ರೈತರು ಇಂತಹ ತ್ಯಾಜ್ಯವನ್ನು ಸುಟ್ಟು ಹಾಕುತ್ತಾರೆ. ಸುತ್ತಲ ಪ್ರದೇಶಗಳಲ್ಲಿ ವಾಯುಮಾಲಿನ್ಯ ಉಂಟಾಗುತ್ತದೆ. ಅದರ ಬದಲಾಗಿ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಿರುವ ಕೃಷಿ ತ್ಯಾಜ್ಯವನ್ನು ಸದ್ಬಳಕೆ ಮಾಡಿಕೊಳ್ಳುವುದು ಸಾಧ್ಯವೇ ಎಂಬ ಕುರಿತಾಗಿ ಅಲ್ಲಲ್ಲಿ ಸಂಶೋಧನೆಗಳು ನಡೆದಿವೆ. ಅದರ ಫಲಶ್ರುತಿಯಾಗಿ ಇಲ್ಲೊಂದು ಹೊಸ ಆವಿಷ್ಕಾರ ತಲೆ ಎತ್ತಿದೆ. ಪಾರಂಪರಿಕವಾಗಿ ಮಣ್ಣಿನ ಇಟ್ಟಿಗೆಗಳನ್ನು ಸಿದ್ಧಪಡಿಸಿ ittige ಭಟ್ಟಿಗಳಲ್ಲಿ ಸುಟ್ಟು ತಯಾರಾಗುವ ittige ಕಟ್ಟಡ ನಿರ್ಮಾಣ ಕಾಮಗಾರಿಗಳಲ್ಲಿ ಬಳಕೆಯಾಗುತ್ತದೆ. ಈ ರೀತಿ ಇಟ್ಟಿಗೆಗಳನ್ನು ಸುಡುವಾಗಲೂ ವಾತಾವರಣಕ್ಕೆ ದೊಡ್ಡ ಪ್ರಮಾಣದಲ್ಲಿ ಇಂಗಾಲ ಸೇರ್ಪಡೆಯಾಗುತ್ತದೆ, ಪರಿಸರ ಪ್ರದೂಷಣೆಯೂ ಆಗುತ್ತದೆ. ಆದರೆ ಈ ಬಯೋಬ್ರಿಕ್ಸ್ನಲ್ಲಿ ಅಂತಹ ಯಾವ ಪ್ರದೂಷಣೆ ಅಥವಾ ದುಷ್ಪರಿಣಾಮಗಳು ಇರುವುದಿಲ್ಲ. ಇದು ಅಪ್ಪಟ ಪರಿಸರ ಸ್ನೇಹಿ ittige. ಭತ್ತ, ದ್ವಿದಳ ಧಾನ್ಯ ಬೆಳೆಗಳು, ಕಬ್ಬು ಮುಂತಾದವುಗಳನ್ನು ಕಟಾವು ಮಾಡಿ ಸಂಸ್ಕರಣೆ ಮಾಡಿದ ನಂತರದಲ್ಲಿ ದೊಡ್ಡ ಪ್ರಮಾಣದ ತ್ಯಾಜ್ಯ ಸಿಗುತ್ತದೆ. ಇವುಗಳಲ್ಲಿ ಕಬ್ಬಿನಿಂದ ರಸ ತೆಗೆದ ನಂತರದಲ್ಲಿ ಉಳಿಯುವ ಹಿಂಡಲಾದ ಜಲ್ಲೆಯ ಮೊಲಾಸಸ್ ಬೇರೆ ಬೇರೆ ವಿಧದಲ್ಲಿ ಬಳಕೆಯಾಗುತ್ತದೆ. ಇಂತಹ ತ್ಯಾಜ್ಯಗಳೆಲ್ಲವನ್ನು ಸಂಸ್ಕರಿಸಿ ಅವುಗಳಿಂದ ಕಡಿಮೆ ಖರ್ಚಿನಲ್ಲಿ ittige ತಯಾರು ಮಾಡುವ ತಾಂತ್ರಿಕತೆ ಹೈದರಾಬಾದಿನ ಐಐಟಿ ವಿದ್ಯಾರ್ಥಿಗಳ ಪರಿಕಲ್ಪನೆಯಲ್ಲಿ ಶುರುವಾಗಿದ್ದು, ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಲಾಗಿದ್ದು, ಅದಕ್ಕೆ ಐಐಟಿ ಮಾನ್ಯತೆ ದೊರೆತಿದೆ. ಸಾಮಾನ್ಯವಾಗಿ ಪಾರಂಪರಿಕ ಮಣ್ಣಿನ ittige ಒಂದಕ್ಕೆ ಕನಿಷ್ಠ 10 ರೂಪಾಯಿ ಬೆಲೆ ಇದ್ದರೆ ಈ biobricks ಇಟ್ಟಿಗೆಯನ್ನು ಕೇವಲ 2 ಅಥವಾ 3 ರೂಪಾಯಿಗಳಲ್ಲಿ ಪಡೆಯಬಹುದಾಗಿದೆ. ಕಸದಿಂದ ರಸ ಎನ್ನುವಂತೆ ಈ ವಿಧಾನದಲ್ಲಿ ತ್ಯಾಜ್ಯವನ್ನು ಕೂಡ ಉಪಯೋಗಕ್ಕೆ ಬರುವ ರೀತಿಯಲ್ಲಿ ಬಳಸಿಕೊಳ್ಳುವುದು ಸಾಧ್ಯವಾಗಿದೆ.
ಈ ತಂತ್ರಜ್ಞಾನಕ್ಕೆ ಪೇಟೆಂಟ್ ಕೂಡ ಲಭ್ಯವಾಗಿದ್ದು, research scholar Priyabrata Routray, Professor Deepak John Mathew ಮಾರ್ಗದರ್ಶನದಲ್ಲಿ ಈ ಕಡಿಮೆ ಖರ್ಚಿನ ittige ತಯಾರಿ ತಾಂತ್ರಿಕತೆಗೆ ರೂಪು ಕೊಟ್ಟಿದ್ದಾರೆ. ಈ ತಂತ್ರಜ್ಞಾನದಿಂದಾಗಿ ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಲಭ್ಯತೆ, ಕಡಿಮೆ ಖರ್ಚಿನ ittige ತಯಾರಿಕಾ ಘಟಕಗಳ ಸ್ಥಾಪನೆಗೆ ಹೆಚ್ಚಿನ ಅವಕಾಶ ತೆರೆದುಕೊಳ್ಳುವುದು ಸಾಧ್ಯವಿದೆ. ಕೃಷಿಕರು ತಮ್ಮ ಹೊಲ ಗದ್ದೆಗಳಲ್ಲಿ ಉತ್ಪನ್ನವಾಗುವ ತ್ಯಾಜ್ಯಗಳನ್ನು ತಾವೇ ಸಂಸ್ಕರಿಸಿ ittige ತಯಾರಿಸಬಹುದಾಗಿದೆ. ಜೊತೆಗೆ ಆರ್ಥಿಕ ಪ್ರಯೋಜನವನ್ನು ಪಡೆಯುವುದಕ್ಕೆ ವಿಪುಲ ಅವಕಾಶಗಳಿವೆ. biobricks ತಯಾರಿಕೆಯ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಪರಿಸರ ಸ್ನೇಹಿ ittige ತಯಾರಿಕೆಯಲ್ಲಿ ಮೂರು ಧಾತುಗಳ ಸಂಯೋಜನೆ ಇದೆ. ಉಮದಲ ನದಿಯ ಸುಣ್ಣವನ್ನು ಕರಗಿಸಿ ತಯಾರಿಸಲಾದ ಮಡ್ಡಿ, ಎರಡನೆಯದು ಕೃಷಿ ತ್ಯಾಜ್ಯ, ಭತ್ತದ ಕಟಾವಿನ ನಂತರ ಉಳಿಯುವ ಒಣ ಹುಲ್ಲು, ಕೂಳೆಗೋಧಿ ಕಟಾವಿನ ನಂತರ ಸಿಗುವ ತ್ಯಾಜ್ಯ, ಕಬ್ಬಿನ ರಸ ತೆಗೆದಾದ ನಂತರ ಉಳಿಯುವ ತ್ಯಾಜ್ಯ, ಇವನ್ನು ಸಣ್ಣದಾಗಿ ಕತ್ತರಿಸಿಕೊಳ್ಳಬೇಕು. ಮೂರನೆಯ ಧಾತು ಸ್ವಲ್ಪ ಪ್ರಮಾಣದಲ್ಲಿ ಸಿಮೆಂಟ್ ಸಂಸ್ಕರಿಸಿ ಮಡ್ಡಿ ತಯಾರಿಸಿಕೊಂಡು ಅಚ್ಚುಗಳಲ್ಲಿ ಹೊಯ್ಯಬೇಕು. ಅದನ್ನು ಬಿಸಿಲಿನಲ್ಲಿ ಒಣಗಿಸಿ ಅದಕ್ಕೆ ಬೇಕಾದ ಸಂಸ್ಕರಣೆಗಳನ್ನು ಮಾಡಿದ ನಂತರದಲ್ಲಿ biobricks ಸಿದ್ಧವಾಗುತ್ತದೆ. ಇದು ನೀರು, ಬೆಂಕಿಗಳನ್ನು ತಡೆದುಕೊಳ್ಳುವ ಕ್ಷಮತೆಯನ್ನು ಹೊಂದಿರುತ್ತದೆ ಮತ್ತು ಸಂಪೂರ್ಣ ಪರಿಸರ ಸ್ನೇಹಿ ಆಗಿರುತ್ತದೆ. ವಾತಾವರಣಕ್ಕೆ ಯಾವುದೇ ಇಂಗಾಲ ಬಿಡುಗಡೆಯಾಗುವುದಿಲ್ಲ. ಬಯೋಬ್ರಿಕ್ಸ್ನ ಪ್ರಯೋಜನಗಳೇನು? ಬನ್ನಿ ತಿಳಿದುಕೊಳ್ಳೋಣ. ಇದು ಸಂಪೂರ್ಣವಾಗಿ ಕೃಷಿ ತ್ಯಾಜ್ಯ ಆಧಾರಿತ ಉತ್ಪಾದನೆ, ಪರಿಸರ ಸ್ನೇಹಿ ಮತ್ತು ಕಡಿಮೆ ಖರ್ಚಿನಲ್ಲಿ ತಯಾರಾಗುವ ಉತ್ಪಾದನೆ. ಪಾರಂಪರಿಕವಾಗಿ ಬಳಕೆಯಲ್ಲಿರುವ ಮಣ್ಣಿನ ittige ಅಥವಾ ಸಿಮೆಂಟ್ ಹಾಲೋ ಬ್ಲಾಕ್ಗಳಿಗಿಂತ ತುಂಬಾ ಅಗ್ಗದ ದರದಲ್ಲಿ ಸಿಗುತ್ತದೆ. ಇದರಿಂದಾಗಿ ಸಣ್ಣ, ಅತಿ ಸಣ್ಣ ರೈತರಿಗೆ ಗ್ರಾಮ ಮಟ್ಟದಲ್ಲಿ ಉದ್ಯೋಗಾವಕಾಶ ಸಿಗುತ್ತದೆ. ಗ್ರಾಮೀಣ ಆರ್ಥಿಕತೆಗೆ ಇದು ಒತ್ತು ಕೊಡುತ್ತದೆ. ಇದರಿಂದ ಯಾವ ಪರಿಸರ ಪ್ರದೂಷಣೆಯೂ ಆಗುವುದಿಲ್ಲ. ಬೆಂಕಿಗೆ ಒಡ್ಡಿದರೂ ಯಾವ ತೊಂದರೆಗಳಾಗದಂತಹ ತಂತ್ರಜ್ಞಾನ ಇದರಲ್ಲಿದೆ. ಇದನ್ನು ಬಳಸುವುದರಿಂದ ಕಟ್ಟಡದೊಳಗಿನ ತಾಪಮಾನ 5ರಿಂದ 6 ಡಿಗ್ರಿಯಷ್ಟು ಕಡಿಮೆ ಇರುತ್ತದೆ. ಪಾರಂಪರಿಕ ittige ತಯಾರು ಮಾಡುವುದಕ್ಕೆ ಮಣ್ಣನ್ನು ಅಗೆಯಬೇಕು. ಅದರಿಂದ ಮಣ್ಣಿನ ಮೇಲ್ಮೈ ಸವಕಳಿಯಾಗುತ್ತದೆ, ಫಲವತ್ತತೆ ನಶಿಸುತ್ತದೆ. ಗಟ್ಟಿತನದಲ್ಲಿ, ಭಾರ ಹೊರುವ ಕ್ಷಮತೆಯಲ್ಲಿ ಇದು ಮಾಮೂಲಿ ಇಟ್ಟಿಗೆಯಷ್ಟೇ ಗಟ್ಟಿಯಾಗಿದೆ. ಇದರಿಂದ ಗೋಡೆ ನಿರ್ಮಾಣವಾದ ನಂತರದಲ್ಲಿ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಿದ್ದಲ್ಲಿ ಮಳೆಯಿಂದ ಸುರಕ್ಷತೆಯನ್ನು ಪಡೆಯುವುದು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಈ ತರನಾದ ಬಯೋಬ್ರಿಕ್ಸ್ಗಳನ್ನು ಬಳಸಿ ನಿರ್ಮಾಣಗೊಂಡ ಕಟ್ಟಡಗಳ ಕುರಿತು ಹಾಗೂ ಅಂತಹ ಕಟ್ಟಡಗಳ ಮಾಲೀಕರ ಅನುಭವಗಳನ್ನು ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya Media.